ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ನಾನೇನು ಹೇಳಕ್ ಹೊರಟಿದ್ದೀನಿ ಇದನ್ನ ತುಂಬಾ ವಿಷಾದದಿಂದ ಹೇಳೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಮನಸ್ಸು ಗಟ್ಟಿ ಮಾಡಿಕೊಂಡು ಈ ವಿಚಾರವನ್ನ ತಮ್ಮ ಕಣ್ಮುಂದೆ ಇಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಿನ್ನೆ ಬನಶಂಕರಿ ದೇವಾಲಯದಲ್ಲಿ ಅನ್ನದಾಸೋಹದಲ್ಲಿ ಸಾರ್ವಜನಿಕ ಬಂಧುಗಳಿಗೆ, ಭಕ್ತ ಮಹಾಶಯರಿಗೆ ದಾಸೋಹ ಏನು ವ್ಯವಸ್ಥೆ ಮಾಡಿದ್ದಾರೆ, ಅನ್ನ ಮುಳ್ಳಕ್ಕಿ, ತರಕಾರಿ ಬೆಂದಿಲ್ಲ, ಎಷ್ಟು ಅವ್ಯವಸ್ಥೆ ಮಾಡಿಟ್ಟಿದ್ದಾರೆ ಅಂದ್ರೆ ಭಕ್ತಾದಿಗಳು ತಟ್ಟೆಗೆ ಹಾಕ್ಸ್ಕೊಳ್ಳೋದು, ಅದನ್ನು ಒಂದು ತುತ್ತು ಬಾಯಿಗಿಡ್ತಿದ್ದಂಗೆ ಅದಕ್ಕೆ ಉಗಿದು ಆ ಎಲ್ಲಿ ಕೈ ತೊಳ್ಕೊಳ್ಳುವಂತ ಸ್ಥಳ ಇದೆ ಅಲ್ಲೇ ಸುರಿದು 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 ಕೊನೆಗೆ ಒಂದು ಹಂತಕ್ಕೆ ಹೇಗೆ ಹೋಗಿದೆ ಬನಶಂಕರಿ ದೇವಾಲಯದ ಸ್ಥಿತಿ ಅಂತ ಅಂದ್ರೆ, ಅನ್ನವನ್ನ ಕಾಲ್ತುಳಿತ ರೀತಿಯಲ್ಲಿ ಒಂದು ಕೆಟ್ಟ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಇವತ್ತು ದಾಸೋಹ ಭವನದ ಏಜೆನ್ಸಿಯನ್ನ, ಟೆಂಡರ್ನ ಸಮಾಜಕ್ಕೆ ಪೂರಕವಲ್ಲದ ವ್ಯಕ್ತಿಗಳಿಗೆ ಕೊಟ್ಟಿದ್ದಾರೆ, G4 ಸಂಸ್ಥೆಗೆ. ಈ G4 ಸಂಸ್ಥೆಯಿಂದ ಈ ಅಧಿಕಾರಿಗಳಿಗೆ ಏನು ಡೀಲಿಂಗ್ ಆಗಿದೆಯೋ ಗೊತ್ತಿಲ್ಲ. ಪ್ರತಿ ದಿವಸ ಇದು ಸಮಸ್ಯೆ. ನಿನ್ನೆ ಅಂತೂ ಮನುಷ್ಯರು ಅಂತ ಯೋಚನೆ ಮಾಡಿದ್ರೆ ನಿಜವಾಗಿ ಈ ಸ್ಥಿತಿ ಇದೆಯಾ ದೇವಸ್ಥಾನದಲ್ಲಿ? ದಾಸೋಹ ಭವನ ಭಗವಂತನ ಪ್ರಸಾದವನ್ನು ಕೊಡುವಂಥದ್ದು ಎಷ್ಟು ಭಕ್ತಿಯಿಂದ ಮಾಡಬೇಕು, ಎಷ್ಟು ಭಾವನಾತ್ಮಕವಾಗಿ ಮಾಡಬೇಕು. ಮುಳ್ಳಕ್ಕಿ ಮತ್ತು ತರಕಾರಿ ಬೆಂದಿಲ್ಲ ಅಂತಂದ್ರೆ ಏನ್ ಆಶ್ಚರ್ಯ ಅನ್ರಿ, ಎಲ್ಲ ಮೋರಿಗೆ ಸುರಿದಿದ್ದಾರೆ. ಆ ಚಿತ್ರವನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇವತ್ತು ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆವರೆಗೂ ಮಳೆ ಬಂದು ಮಳೆನಲ್ಲಿ ಕೊಚ್ಕೊಂಡೋಗಿದೆ. ಅದನ್ನ ವಿಡಿಯೋ ಮಾಡ್ತಿದ್ರೆ ಕಣ್ಣಲ್ಲಿ ನೀರು ಬರೋ ಹಾಗೆ ಆಗ್ತಿದೆ. ಈ ಅಧಿಕಾರಿಗಳನ್ನ ಮತ್ತೆ ನೌಕರರನ್ನ ಹೇಸಿಗೆ ತಿನ್ನುವಂತ ಅಧಿಕಾರಿಗಳು ಅಂದ್ರೆ ಖಂಡಿತ ತಪ್ಪಾಗಲಾರದು. ಇವತ್ತು ಆ ಪದ್ಮ ಜೊತೆ ಕಾರನ್ನ ಮಿಸ್ಯೂಸ್ ಮಾಡಿಕೊಂಡು ಒಳಂಗಿಯಲ್ಲಿ ಅವ್ಯವಸ್ಥೆ ಮಾಡಿಕೊಂಡು ಸರ್ಕಾರಿ ಕಾರನ್ನ ಮೈಲಿಗೆ ಮಾಡ್ತಾ ಇಷ್ಟೆಲ್ಲ ಅವ್ಯವಸ್ಥೆ ಮಾಡಿದ ಮಹಿಳೆಯನ್ನ ಫೈಲ್ ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿ ಈ ತರದ ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಆ ಹೆಣ್ಮಗಳನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋದು ಅಥವಾ ಕೆಲವು ಪ್ರಮುಖವಾದ ಜವಾಬ್ದಾರಿ ಕೊಟ್ಟಿರುವಂತದನ್ನ ಅದು ವಾಪಸ್ ತಗೊಳ್ಳೋದು, ಅದು ಮಾಡಲಿಲ್ಲ. ಆ ದೌರ್ಬಲ್ಯನ ಈ ಕಾರ್ಯನಿರ್ವಾಹಕ ಅಧಿಕಾರಿ ದುರುಪಯೋಗ ಪಡಿಸ್ಕೊಂಡು ಫೈಲ್ನ ಕ್ವಾರ್ಟರ್ಸ್ ತಗೊಂಬನ್ನಿ, ಅಲ್ಲೇ ನೋಡೋಣ ಅಂತ ಹೇಳಿ ಅಲ್ಲೇ ಕರ್ಕೊಂಡು ಹೋಗ್ತಾರೆ. ನಿಮ್ಗೇನು ಅಸಹ್ಯ ಅನ್ಸಲ್ವೇನ್ರಿ? ದೇವಾಲಯದ ಪಾವಿತ್ರತೆಯನ್ನ ಹಾಳು ಮಾಡ್ತಿದ್ದಾರೆ ನೀವೆಲ್ಲ ಒಬ್ಬೊಬ್ರು ಒಬ್ಬೊಬ್ರು. ನಿನ್ನೆ ನೋಡಿದ್ರೆ ಕೋರ್ಟ್ಗೆ ಈ ಆಪಾದಿತರು ಯಾರ್ಯಾರು ಈ ಮೈಲಿಗೆ ಮಾಡಿದ್ರು, ದೇವಾಲಯದಲ್ಲಿ ಅವ್ಯವಸ್ಥೆ ಮಾಡಿದ್ರು, ಭ್ರಷ್ಟಾಚಾರ ಮಾಡಿದ್ರು, ಇಂಥ ವ್ಯಕ್ತಿಗಳನ್ನ ಸಾಲು ಸಾಲಾಗಿ ಕೋರ್ಟ್ಗೆ ಕರ್ಕೊಂಡು ಹೋಗಿದ್ದಾರೆ. ದೇವಾಲಯದಲ್ಲಿ ಈ ಅವ್ಯವಸ್ಥೆ ಆಗಿದೆ. ಅಲ್ಲಿ ಹಿರಿಯರೊಬ್ರು ಇಷ್ಟು ಜನನ ನೀವು ಕರ್ಕೊಂಡ್ ಬಂದಿದ್ದೀರಲ್ಲ, ದೇವಾಲಯದ ಸ್ಥಿತಿ ಏನಾಗುತ್ತೆ ಅಂತ ಕೇಳಿದ್ರೆ ತಲೆ ತಗ್ಗಿಸ್ಕೊಂಡು ನಿಂತಿದ್ದಾರೆ ಪದ್ಮ ಅಂಡ್ ಟೀಮು. ಇದು ವ್ಯವಸ್ಥೆನಾ? ಕೇಂದ್ರ ಕಚೇರಿಯಲ್ಲಿ ನೋಡಿದ್ರೆ ಈ ಭ್ರಷ್ಟಾಚಾರಿಗಳಿಗೆಲ್ಲ ಬೆನ್ನೆಲುಬಾಗಿ ನಿಂತಿರುವಂತ ಮಂಗಳಗೌರಿಯವರು, ಅವರು ಹೈಕೋರ್ಟ್ನಲ್ಲಿ ಯಾವುದೋ ಒಂದು ವ್ಯವಸ್ಥೆ ಇದೆ ಅದಕ್ಕೋಸ್ಕರ ಹೋಗಿದ್ದಾರೆ ಅಂತ ಸುಳ್ಳು ಹೇಳಿ ನೌಕರರನ್ನ ಮತ್ತು ವ್ಯವಸ್ಥಾಪಕರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ಇದು ಒಂದೊಂದು ಒಂದೊಂದು ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ಳಿ. ನಿಮ್ ಖಂಡಿತ ನಾವು ಬೆಳ್ ಮಾಡಿ ತೋರಿಸೋದಕ್ಕೆ ಅಸಹ್ಯ ಅನ್ಸುತ್ತೆ. ಯಾಕೆಂದ್ರೆ 4 ವರ್ಷದಿಂದ ಇಷ್ಟೆಲ್ಲ ಬೆಳ್ ಮಾಡಿ ತೋರಿಸಿದ್ರು ನೀವು ಬುದ್ಧಿ ಕಲೀಲಿಲ್ಲ ಅಂತಂದ್ರೆ ಭಗವಂತನ ಸ್ಮರಣೆ ಮಾಡಿ ನಿಮಗೆ ನೀವೇ ವೈಯಕ್ತಿಕವಾಗಿ ಕೂತ್ಕೊಂಡು ನಾನು ಮಾಡ್ತಿರೋದು ಸರಿನಾ ತಪ್ಪಾ ಅಂತ ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ಳಿ. ನಿಮ್ಮನ್ನ ಯಾರು ತಿದ್ದಕ್ಕಾಗೋದಿಲ್ಲ. ದಯವಿಟ್ಟು ದೇವಾಲಯಗಳಲ್ಲಿ, ಕಚೇರಿಗಳಲ್ಲಿ ಇಂಥ ಅವ್ಯವಸ್ಥೆ ಮಾಡಬಾರದು ಅಂತ ಮಾನ್ಯ ಆಯುಕ್ತರು ಇವ್ರಿಗೆ ಆಗ್ರಹ ಮಾಡಬೇಕು. ಇಂಥ ತಪ್ಪುಗಳನ್ನ ಪದೇ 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 ಮಾಡೋದ್ರಲ್ಲಿ ಅರ್ಥ ಇಲ್ಲ. ಭಕ್ತಾದಿಗಳು ದಾಸೋಹವನ್ನು ಕೊಡಬೇಕಾದ್ರೆ ಒಂದು ಅಕ್ಕಿ ಆಗ್ಲಿ, ಒಂದು ತರಕಾರಿ ಆಗ್ಲಿ, ಇಷ್ಟು ಭಾವನಾತ್ಮಕವಾಗಿ ಕೊಟ್ಟಿರ್ತಾರೆ. ಅದನ್ನ ಈ ರೀತಿ ಅವ್ಯವಸ್ಥೆ ಮಾಡಿರ್ತಾರೆ. ನಿಮ್ಗೆ ಭಗವಂತ ಒಳ್ಳೇದು ಮಾಡ್ತಾನ?